ನಮಗೆ ಮಾಲತಿ ಸುಧೀರಮ್ಮ ಅಂದ ತಕ್ಷಣ ಕಣ್ಮುಂದೆ ಈ ಪಿಕ್ಚರ್ ಬಂದ್ಬಿಡುತ್ತೆ, ಇನ್ನೇನು ಬರೋಕ್ ಸಾಧ್ಯನೇ ಇಲ್ಲ.
ಎಸ್ ಎಸ್
ಸೊ ಹಾಗಾಗಿ ನಿಮ್ಮ ತನವನ್ನ ನಮ್ಮೆಲ್ಲರ ಹೃದಯದಲ್ಲಿ ಮೂಡಿಸ್ಬಿಟ್ಟಿದ್ದೀರಾ.
ಅದು ನಿಮ್ಮ ದೊಡ್ಡತನ.
ಇದು ರಂಗಭೂಮಿಗಿರುವಂಥ ಶಕ್ತಿ.
ಅದು ಹೌದು.
ಇಷ್ಟು ವರ್ಷ ರಂಗಭೂಮಿಲಿದ್ದೀರಾ, ಇಷ್ಟು ಆಕ್ಟಿವ್ ಆಗಿದ್ದೀರಾ, ಅದಕ್ಕೆ ಕಾರಣವೇ ರಂಗಭೂಮಿ ಅನ್ಸುತ್ತೆ.
ಹೌದು, ಪಾತ್ರ ಮಾಡ್ತಾಯಿದ್ರೆ, ಮೇಕಪ್ ಹಾಕ್ತಾಯಿದ್ರೆ ನಮಗೆ ಲವಲವಿಕೆ ಜಾಸ್ತಿ ಆಗುತ್ತೆ, ಮತ್ತು ಎಮೋಷ್ನಲ್ ಜಾಸ್ತಿ ಇರುತ್ತೆ.
ಹಾ ಹಾ ಹ್ಮ್
ಎಲ್ಲ ರೀತಿಯಿಂದ ನಾವು ಹ್ಯಾಪಿಯಾಗಿರ್ತೀವಿ. ನಮಗೆ ದುಡ್ಡು ಕಾಸು ಏನು ಬೇಡ, ರಂಗಭೂಮಿ ಬೇಕು. ನಮ್ಮ ಸಿದ್ಧಾಂತನೇ ಅದು. ನಾವು ಬಂದಿರೋದೇ ರಂಗಭೂಮಿಗೋಸ್ಕರ, ಅಲ್ಲೇ ದುಡಿಬೇಕು. ನಮ್ಮ ಉಸಿರು ಇರೋದು ಅಲ್ಲೇ, ಇನ್ನು ಬೇರೆ ಏನೆಲ್ಲೂ ಇಲ್ಲ.
ನೋಡಿ, ಆ ಕಾಲಕ್ಕೂ ಈ ಕಾಲಕ್ಕೂ ಎಷ್ಟು ವ್ಯತ್ಯಾಸ ಅಮ್ಮ. ಇವಾಗ ಪಾತ್ರ ಯಾವುದು, ರೆಮ್ಯುನರೇಷನ್ ಎಷ್ಟು ಅಂತ ಕೇಳ್ತೀವಿ.
ಹಾಂ, ಆವಾಗ ನಮ್ಮ ರಂಗ ನೋಡಿ, ಜೋರಾಗಿ ಮಳೆ ಬರ್ತಾಯಿದ್ರೂ ನಾನು ಏಯ್ಟ್ ಓ ಕ್ಲಾಕಿಗೆ ಜೋರು ಮಳೆ, ಒಂದು ಒಂದು ಅರ್ಧ ಗಂಟೆ ತಡೆದು ಹೋಗ್ಬೋದಲ್ಲ, ಅಯ್ಯೋ ನನ್ನ ಮೇಕಪ್ದು ಏನಾದ್ರು ವ್ಯತ್ಯಾಸ ಆಗಿಬಿಟ್ರೆ, ನಾನು ಇಲ್ಲಿ ಬರ್ಕೊಳ್ಳೋದೆಲ್ಲ ಇಲ್ಲಿ ಬರ್ಕೊಂಬಿಟ್ರೆ ಅಂತ ಹೇಳಿಬಿಟ್ಟು ಹತ್ತುವರೆಗೆ ನಾಟಕ ಅಂದ್ರೂ ಎಂಟುವರೆಗೆ ಮಳೆಲೇ ತೋರಿಸ್ಕೊಂಡು ಹೋಗಿ ರಂಗಭೂಮಿಯಲ್ಲಿ ಇರ್ಬೇಕು ನಾವು.
ಅವಾಗ ಹೆಂಗಿತ್ತು? ಹಾ ಹಾ
ನಮ್ಮ ಗ್ರೀನ್ ರೂಮಲ್ಲಿ ನಾವು ಮೇಕಪ್ ಮಾಡ್ಕೋಬೇಕು, ರೆಡಿಯಾಗಿರಬೇಕು. ಅವ್ರು ನಾಟಕ ಆಡ್ತಾರೋ ಬಿಡ್ತಾರೋ ಅದು ಬೇರೆ ಪ್ರಶ್ನೆ. ಅವಾಗ ಹಾಗಿತ್ತು. ಇವಾಗ ಒಂದು ಕಲಾವಿದನ ಬರ್ತೀಯನಪ್ಪ ಕಂಪ್ನಿಗೆ, ಒಂದು ವಾರ ಮಾಡಿಕೊಡ್ತೀಯ ಅಂತಂದರೆ ಬ್ಯಾಗ್ ಕೈಯಲ್ಲಿ ಇಟ್ಕೊಂಡಿರ್ತಾನೆ. ಇವಾಗೆಲ್ಲ ಹಾಕ್ಕೊಳ್ಳೋ ಬಂದಿದ್ದಾವೆ. ಆ ಪೇಮೆಂಟ್ ಎಷ್ಟು ಕೊಡ್ತೀರಾ? ಆಮೇಲೆ ಪೇಮೆಂಟ್ ವಿಷಯ ಅವನಿಗೆ ಸ್ಯಾಟಿಸ್ಫ್ಯಾಕ್ಷನಲ್ ಅಂದರೆ ಒಂದು ನಿಮಿಷ ಯೋಚನೆ ಮಾಡ್ತಾ ಇರ್ತಾನೆ, ಇಲ್ಲಾಂದರೆ ಮೀಸೆ ತಿರುತ್ತಾ ಇದ್ದಾನೆ, ಇರಲ್ಲ ಬೇಡ, ಏನೋ ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ ಬಾರೋ ಅಂತ ಅಂತಂದರೆ, ಅಮ್ಮ ಒಂದು ಅರ್ಧ ಗಂಟೆ ಯೋಚನೆ ಮಾಡ್ತಾಯಿದ್ದೀನಿ. ಈಗ ಯೋಚನೆ ಮಾಡಿ ಕಲಾ ಸೇವೆ ಮಾಡೋರಿದ್ದಾರೆ. ಆವಾಗ ಸೇವೆ ಮಾಡಿ ಪೇಮೆಂಟ್ ಇಸ್ಕೊಳ್ಳೋದು.
ಅಲ್ಲ,
But we are ಹ್ಯಾ ವೆರಿ ಹ್ಯಾಪಿ. ನನಗೆ ಐವತ್ತು ರೂಪಾಯಿ ಕೊಡ್ತಾಯಿದ್ರು ಕಲ್ಪನಾ ಟ್ರೂಪಲ್ಲಿ ಪರ್ ಡೇ.
ಕಲ್ಪನಾ ಟ್ರೂಪಲ್ಲಿ.
ಹಾಂ, ನಾವು ಖುಷಿಯಾಗಿರ್ತಿದ್ವಿ.
ಹಾ
ಒಂದು ಇಪ್ಪತ್ತು ರೂಪಾಯಿದು ತಿಂಡಿ ಅದು ಮಾಡ್ತಿದ್ವಿ, ಮಧ್ಯಾಹ್ನ ಊಟ ಅವರೇ ಕೊಡ್ತಿದ್ರು.
ಹಾ ಹ್ಮ್
ಮತ್ತು ರಾತ್ರಿಗೆ ನಮಗೇನು ಚಹಾ ಕಾಫಿ ಕುಡಿಯೋ ಚಟ ಇರಲಿಲ್ಲ.
ಹ್ಮ್
ಸೊ ಹಾಗಾಗಿ ಐವತ್ತು ರೂಪಾಯಿನೇ ನಾವು ಭಾಳ ಸೇಫಾಗಿ ಇಟ್ಕೊಂಡು ಅದಕ್ಕೊಂದು ಮಹತ್ವ ಕೊಡ್ತಿದ್ವಿ. ಅದಕ್ಕೆ ಭಾಳ ವೇಟೇಜ್ ಇರ್ತಿತ್ತು. ಇವಾಗ ಐದು ಸಾವಿರ ರೂಪಾಯಿ ಪೇಮೆಂಟ್ ತೊಗೊಂಡ್ರು ಅದಕ್ಕೆ ವೇಟೇಜೇ ಇರಲ್ಲ.
ಎಂಥ ದಿನಗಳಲ್ಲ ಅದು. ಇದು ಯಾವುದು ಎಪ್ಪತ್ತರ ದಶಕನ ಇದು?
ಇಲ್ಲ, ನಾನು ಬಂದಿದ್ದೆ ಸೆವೆಂಟಿ ಸಿಕ್ಸಲ್ಲಿ ಸೆವೆಂಟಿ ಸಿಕ್ಸಲ್ಲಿ ಸೆವೆಂಟಿ ಸಿಕ್ಸಲ್ಲೇ ಸೆವೆಂಟಿ ಸಿಕ್ಸ್.
ಹಾ, ಓಕೆ. ಈ ಐವತ್ತು ರೂಪಾಯಿ ಸ್ಟೋರಿ ಯಾವ್ದು, ಯಾವ ಇಯರ್? ಸೆವೆಂಟಿ ಸಿಕ್ಸ್ ಅಂದ್ರೆ ಎಪ್ಪತ್ತರ ದಶಕ ಹಂಗಾರೆ.
ಹಾಂ, ಆವಾಗ ಕಲ್ಪನಾಜಿಯವ್ರು ಬಂದು ನಾಟಕಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಒಂದು ಡ್ಯಾನ್ಸ್ ಮಾಡಿಸಿದ್ರು.
ಹಾ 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 ಹಾ
ಮಾಡ್ತೀಯಾ ಅಂತಂದರು. ಏನು ನಮ್ಮ ಮನೇಲಿ ಯಾರೂ ಇದ್ರ ಗಂಧನೇ ಗೊತ್ತಿಲ್ಲ. ಸೊ ಆದರೂ ಬಂದು ಡ್ಯಾನ್ಸ್ ಮಾಡಿದೆ, ಅವ್ರಿಗೆ ಇಷ್ಟ ಆಯಿತು ಕಲ್ಪನಾಜಿಯವರಿಗೆ, ಇನ್ನೋಸೆಂಟಾಗಿ ಚೆನ್ನಾಗಿ ಮಾಡಿದ್ಲು. ಈಗ ಕೆಲವೊಬ್ಬರೆಲ್ಲ ಡ್ಯಾನ್ಸರ್ಸ್ ಓವರ್ ಬಿಲ್ಡಪ್ ಕೊಡ್ತಾರೆ, ಒಂಥರ ಹೀಗೆ ಮಾಡೋದು, ಆ ಮುಂದೆ ಕುಂತವ್ರು ನೋಡು ಮಾಡೋದು, ಅವೆಲ್ಲ ಏನಿರಲಿಲ್ಲ. ನಮಗೆ ನಟನೆ ನಟನೆ ಅಷ್ಟೇ. ಸೊ ಡ್ಯಾನ್ಸ್ ಮಾಡಿ ಅದು ಯಾವುದು ಅವ್ರು ಏರಿ ಮೇಲೆ ಏರಿ ಆ ಮೇಲೆ ಕೆಳಗೆ ಹಾರಿ ಅದನ್ನು ಮಾಡಿಸಿದ್ರು. ಅವ್ರಿಗೆ ಖುಷಿ ಆಯಿತು. ಅದನ್ನೇ ರಾತ್ರಿ ಸ್ಟೇಜ್ ಮೇಲೆ ಅವರು ಗಂಧದ ಗುಡಿಯಲ್ಲಿ ಆ ಲಂಬಾಣಿ ಡ್ರೆಸ್ ಹಾಕಿದ್ರಲ್ಲ, ಅದನ್ನು ಆಲ್ಟ್ರೇಷನ್ ಮಾಡಿಸಿ ಅವತ್ತು ರಾತ್ರಿ ಅದು ವೇಟೇಜ್ ಅಂದರೆ ವೇಟೇಜು, ಅದನ್ನು ಹಾಕ್ಕೊಂಡು ಮಾಡಿದೆ ಜನಗಳಿಗೆ ಇಷ್ಟ ಆಯಿತು.
ಹ್ಮ್
ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ನಕತ್ರು. ಸೊ ಕಲ್ಪನಾಜಿಯವ್ರಿಗೆ ನಮ್ಮ ತಂಡಕ್ಕೆ ಇವಳು ಬೇಕು, ಅಲ್ಲಿಗೆ ಫಿಕ್ಸ್ ಆಯಿತು.
ಸರಿ.
ನನ್ನ ಜರ್ನಿ ಶುರುವಾಯಿತು.
ಅವ್ರು ಮಾತಾಡ್ಬೇಕಾದ್ರೆ ನೀವೇನಾರು ಆಗ್ಲಿ, ಬೆಂಗಳೂರಲ್ಲಿರ್ಲಿ, ಉತ್ತರ ಕರ್ನಾಟಕದ ಒಂದೊಂದು ಸಣ್ಣ ಸೊಗಡಿದೆಯಲ್ಲ ಅದನ್ನ ಹಂಗೆ ಬೆರೆಸ್ತಾರೆ.
ಹ್ಞೂ
Because ಅಪ್ಪಟ್ಟ ಹುಬ್ಬಳ್ಳಿ ಹೆಣ್ಮಗಳು.
ಸೊ ಆವಾಗ ನಮ್ಮದು ಶುರುವಾಯಿತು. ಅಲ್ಲೇ ಸುಧೀರ್ ಅವರು ಇದ್ದರು.
ಹಾ
ಅವರು ಖಳನಾಯಕನ ಪಾರ್ಟ್ ಮಾಡ್ತಾಯಿದ್ರು, ದೊಡ್ಡ ಹೆಸರು ಅವರಿಗೆ. ಸುಧೀರ್ ಬರ್ತಾನೆ, ಶ್ರೀಪತಿ ಅಂತ ಅದ್ರ ಹೆಸರು.
ಹಾ
ಕಲ್ಪನಾಜಿ ಅವ್ರಿಗೆ ಅವರಿಗೆ ಆ ಆ ನಾಟಕದಲ್ಲಿ ಭಾಳ ಪರ್ಫಾರ್ಮೆನ್ಸು, ಅವರಿಬ್ಬರಿಗೂ ದೊಡ್ಡ ಹೆಸರು. ಅದರಲ್ಲೇ ನನಗೊಂದು ಹೆಸರು, ಏ ಆ ಹುಡುಗಿ ಡ್ಯಾನ್ಸ್ ಮಾಡಿದ್ಲು, ಭಾರಿ ಚೆನ್ನಾಗಿ ಮಾಡಿದ್ಲಲ್ರೀ ಮೇಡಮವ್ರೆ ಅಂಥೇಳಿ ಬುಕ್ಕಿಂಗಲ್ಲೇ ಕೇಳ್ಕೊಂಡು ಹೋಗೋರು, ಆ ಹುಡುಗಿ ಡ್ಯಾನ್ಸ್ ಆಯ್ತಾ ಇವತ್ತು ಅಂತ. ಸೊ ಹಾಗಾಗಿ
ಓ, ನೀವಿದ್ರೆ ಇನ್ನೂ ಇಷ್ಟ ಜನಕ್ಕೆ.
ಆವಾಗ ನಾಟಕಗಳು ಸೀರಿಯಸ್ಸು ಎಲ್ಲ, ಬರೀ ಗಂಡ ಬಿಟ್ಟು ಹೋಗೋದು ಅಥವಾ ಗಂಡ ಹೊಡೆಯೋದು ಈ ಥರ ಇರ್ತಾರೆ.
ಹಾ ಹ್ಮ್ ಹಾ
ಎಂಟರ್ಟೈನ್ಮೆಂಟ್ ಅಂತ ಇರೋದೇ ಒಂದು ಡ್ಯಾನ್ಸ್. ಅದರಲ್ಲೂ ಇವರು ಸುಂದರ್ ಕೃಷ್ಣ ಅರಸು ಅವ್ರ ಗಂಡನ ಪಾರ್ಟ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಆ ಕುಡಿತಾ ಕೂತಿರ್ತಾನೆ, ಹೆಂಡತಿ ಇರೋದಿಲ್ಲ ಮನೆಯಲ್ಲಿ. ಸೊ ಏನಿಲ್ಲ, ಆರಾಮಾಗಿರ್ಬೇಕು ಅಂತ ಒಂದು ಹುಡುಗಿನ ಕರೆಸಿ ಡ್ಯಾನ್ಸ್ ಮಾಡೋ ಸನ್ನಿವೇಶ.
Okay okay.
So ಅವಾಗ ಹೇಳೋರು, ಮಾಲತಿ ನೀನು ಮನ ಬಿಚ್ಚಿ ಡ್ಯಾನ್ಸ್ ಮಾಡೋದು, ನಾವೇನು ಹಂಗೆ ಮಾಡ್ತಿರ್ಲಿಲ್ಲ.
ಹ್ಮ್
ಸೊ ಎಷ್ಟು ಬೇಕೋ ಅಷ್ಟು. ಅಣ್ಣನ ಮುಟ್ಟಕ್ಕೆ ಸಹಿತ ನಾನು ಹೆದರ್ತಿದ್ದೆ.
ಸುಂದರ ಕೃಷ್ಣ ಅರಸ್ ಅವ್ರನ್ನ.
ಸುಂದರ್ ಕೃಷ್ಣ ಅರಸು, ಏ ಹುಡುಗಿ, ಅವಾಗಲೇ ಬುಲ್ಬುಲ್ ಅಂತಿದ್ರು ಅವರು.
ಹಾ ಯಾರು ಸುಂದರ ಕೃಷ್ಣ ಅರಸ್ ಅವರು?
ಸುಂದರ್, ಏ ಬುಲ್ಬುಲ್ ಚೆನ್ನಾಗಿ ಡ್ಯಾನ್ಸ್ ಮಾಡಿದೆ ನೀನು ಅಂತ ಹೇಳೋರು.
ನೈಸ್.
ಅಲ್ಲಿಂದ ಕಾಲಿಟ್ಟಿದ್ದ ಟೈಮ್ ಚೆನ್ನಾಗಿತ್ತು, ಕಲ್ಪನಾಜಿ ಅವ್ರು ಕರೆದಿದ್ದ ಟೈಮ್ ಚೆನ್ನಾಗಿತ್ತು ಏನೋ.
ಹ್ಮ್ ಹ್ಮ್
ರಂಗಭೂಮಿಗೆ ಬಂದೆ, ಮತ್ತೆ ತಿರುಗಿ ನೋಡಲೇ ಇಲ್ಲ. ಇವತ್ತಿಗೂ ರಂಗಭೂಮಿ ಹುಚ್ಚು.
ಹುಚ್ಚು, ಇದು ಚೆನ್ನಾಗಿದೆ ಪದ.
ಹ್ಞೂ
ಅಂದ್ರೆ ಆ ಹುಚ್ಚಿಡಿ ಬಿಡಲ್ಲ ಅಂತ ಹುಚ್ಚು ಅಂತ.
ಆಹಾ ಹಾ
ಆಸೆ ಆಸಕ್ತಿ ಅಲ್ಲ, ಇದು ಹುಚ್ಚು.
ಹುಚ್ಚು ನೋಡ್ರಿ. ಅದೇ ಹುಚ್ಚ ಹೋಗೋವರೆಗೂ ಮದುವೆ ಆಗಲ್ಲ, ಮದುವೆ ಆಗೋರ್ಗು ಹುಚ್ಚು ಹೋಗಲ್ಲ ಅಂತ ಸಾಮಾನ್ಯವಾಗಿ ಹೇಳ್ತಾರೆ.
ಹುಚ್ಚು ಬಿಡಲ್ಲ. ಹೌದು
ನಮಗೆ ರಂಗಭೂಮಿನೇ ಎಲ್ಲ. ತಂದೆ ತಾಯಿ ಬ ನಮ್ಮ ತಂದೆ ತಾಯಿ ಎಷ್ಟು ಅತ್ತಿದ್ದಾರೆ, ನಮ್ಮ ಮಗಳು ಹೋಗಿ ಹೋಗಿ ಡ್ಯಾನ್ಸ್ ಮಾಡ್ತಾಳೆ, ಜನ ಹುಯ್ಯಿ ಅಂತಾರೆ, ನಮ್ಮ ಸಂಪ್ರದಾಯ ಅಲ್ಲ ಇದು, ನಾವು ಯಾರಿಗೋ ಮದುವೆ ಮಾಡಿ ಕಳಿಸ್ಬೇಕು ಅಂದರೆ ಯಾಕೆ ಇವಳು ಹಿಂಗೆ ಮಾಡಿದ್ಲು ಅಂತ ಸುಮಾರು ವರ್ಷ ಅಳ್ತಾಯಿದ್ರು. ನನಗೇನು ಪರಿಣಾಮನೇ ಇಲ್ಲ. ನಂಗೆ ರಂಗದೇವತೆ ಒಲ್ದಿದ್ದಾಳೆ, ರಂಗದೇವತೆ ಕರ್ಕೊಂಡಿದ್ದಾಳೆ, ರಂಗದ ಭೂಮಿ ಮೇಲೆ ನನ್ನ ಅಲ್ಲೇ ನಟನನ್ನು, ಅಲ್ಲೇ ಗಂಡ ಅಂತ ನಟನನ್ನು ಕೊಟ್ಟಿದ್ದಾಳೆ. ಇನ್ನೇನು ಬೇಕು? ಆ ತಾಯಿ ಮನ ಒಲಿದ್ರೆ ಅದು ಏನೋ ಸಿರಿ ಅಂತ ಕೊ ಯಾರಿಗೆ ಕೊಟ್ಟಿದ್ದಾರೆ ಇಲ್ಲ ಗೊತ್ತಿಲ್ಲ, ನನಗಂತೂ ಕೊಟ್ಟಿದ್ದಾರೆ. ರಂಗಭೂಮಿಗೆ ಬಂದೆ, ಅಲ್ಲಿ ಸೇವೆ ಮಾಡ್ತಾ ಇದ್ದೆ. ಜನರು ಮತ್ತು ಅಭಿಮಾನಿಗಳ ಪ್ರೀತಿ ಭಾಳ ಮುಖ್ಯ.
ಹೌದು.
ಅಭಿಮಾನಿಗಳು ಒಲಿಲಿಲ್ಲ ಅಂದರೆ ದೇವತೆನೂ ಒಲಿಯಲ್ಲ. ಸೊ ಅವರು ಇಷ್ಟಪಟ್ಟರು, ಅಲ್ಲೇ ಸುಧೀರ್ ಅಂತ ಗಂಡನ್ನೂ ನನಗೆ ದೇವ್ರು ಕೊಟ್ಟರು. ಮತ್ತು ಏನು ಬೇಕು? ಆಕೆ ಸೇವೆ ಮಾಡೋದ್ರಲ್ಲಿ ಏನು ತಪ್ಪೇನಿಲ್ಲ. ಆಕೆ ಬೇಕು ನಮಗೆ ರಂಗತಾಯಿ.
ಬಟ್ ಅವಾಗ್ಲೇ ಫಿಕ್ಸ್ ಆಗಿದ್ರ ನನ್ನ ನನ್ನ ಜಾಗ ರಂಗಭೂಮಿ ಅಂತ?
ಹಾಂ, ಫಿಕ್ಸ್. ಓ ಎಸ್, ರಾ ರಂಗ ಇವತ್ತಿಗೂ ರಂಗದೇವತೆ ಪೂ ರಂಗದೇವತೆ, ರಂಗನಟರಾಜ, ರಂಗ ಸರಸ್ವತಿನ ಪೂಜೆ ಮಾಡಿ ಬೇರೆ ಪೂಜೆ ಮಾಡ್ತೀನಿ.
ಹೇಗಿತ್ತು ಕಲ್ಪನಾ ಅವರ ಆ ಗರಡಿ?
ಆ ಗರಡಿಯಲ್ಲಿ ನಾವು ನನಗೇನು ಸಿಕ್ಸ್ಟೀನ್ ಇಯರ್ಸ್ ಅವಾಗ ತುಂಬ ಭಯ.
ಹ್ಮ್
ಅವರು ಒಂದು ಸಿದ್ಧಾಂತ ಕಳಿಸಿದ್ದಾರೆ ನಮಗೆ, ರಂಗಭೂಮಿಯಲ್ಲಿ ಹೀಗೆ ಇರಬೇಕು, ಯಾವುದೇ ಒಂದು ವಸ್ತು ಹಿಂಗೆ ಮುಚ್ಚಿಟ್ಕೊಂಡಿದ್ರೆ ನಿಮಗೆ ಕ್ಯೂರಿಯಾಸಿಟಿ ಜಾಸ್ತಿ, ಕೈಯಲ್ಲಿ ಏನಿದೆ ಏನಿದೆ ಏನು ಇಟ್ಕೊಂಡಿದ್ದಾರೆ ಅವರು ಅಂತ.
ಹ್ಮ್
ಅದು ಹಿಂಗೆ ಬಿಚ್ಚಿಬಿಟ್ರೆ ಏನಿಲ್ಲ ಬಿಡಿ ಇವ್ರ ಕೈಯಲ್ಲೇ ಆಗುತ್ತೆ. ಹಾಗೆ ಕಲಾವಿದರು ಯಾವಾಗಲೂ ಜನಗಳ ಕಣ್ಣಿಗೆ ಕಾಣಬಾರ್ದು, ವೇದಿಕೆ ಮೇಲೆ ನೋಡಬೇಕು ಅವ್ರನ್ನ, ಸಿನಿಮಾ ಪರದೆ ಮೇಲೆ ನೋಡಬೇಕು, ಬೇರೆ ಹಗಲೊತ್ತಲ್ಲಿ ಕಾಣಬಾರ್ದು. ಅವ್ರು ಮುಚ್ಚಿಟ್ಕೊಂಡ್ರೆ ನೋಡಬೇಕು ನೋಡಬೇಕು ಅಂತ ಆಸೆ ಬರುತ್ತೆ. ಇದು ಫಸ್ಟು ಕಲಾವಿದರು ಕಲ್ತ್ಕೊ. ನೀನು ಬೀದಿಯಲ್ಲಿ ಅಡ್ಡಾಡ್ತಾ ಇದ್ರೆ ಅಲ್ಲಿ ಅಡ್ಡಾಡ್ತಾಳಲ್ಲ ಅವಳು, ಅವಳೇ ರಾತ್ರಿ ಪಾಠ ಮಾಡೋದು ಅಂತ ನಿನಗೆ ಗೌರವ ಇರೋದಿಲ್ಲ, ಆ ಬೆಲೆ ಇರೋದಿಲ್ಲ. ಅದಕ್ಕೆ ನೀವು ಯಾವಾಗಲೂ ಹೊರಗಡೆ ಅಡ್ಡಾಡಲೇಬಾರ್ದು. ಒಂದು ಊರಲ್ಲಿ ನಾವು ಬೆಳಗಾಂ ಕ್ಯಾಂಪ್ ಮಾಡಿದ್ರೆ ಅಲ್ಲಿ ನಾನು ರೂಮ್ ಬಿಟ್ಟು ಈಚೆ ಹೋಗಂಗೆ, ಮತ್ತೆ ವಯಸ್ಸಿನ ಹುಡುಗಿಯರು ರೂಮ್ ಬಿಟ್ಟು ಹೋಗಬಾರ್ದು, ಆಮೇಲೆ ಜನಗಳ ಕಣ್ಣಿಗೆ ಕಾಣಿಸ್ಕೋಬಾರ್ದು.
ಹ್ಮ್ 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 ಹ್ಮ್
ಅವಾಗಲೇ ನಿನ್ನೆ ಸ್ಟೇಜ್ ಮೇಲೆ ನೋಡಿ ವಾ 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 ಅಂತಾರೆ.
ಕರೆಕ್ಟ್.
ಅದು ನಮಗೆ ಆಕೆ ಆ ತಾಯಿ ಕಲಿಸ್ಕೊಟ್ಟಿದ್ದು. ಅದು ಬಿಟ್ಟಾದಮೇಲೆ ಮೇಕಪ್ ಹಚ್ಕೊಳ್ಬೇಕಾದ್ರೆ ಕನ್ನಡಿ ಮುಂದೆ ಕೂತ್ಕೊಂಡು ಫಸ್ಟು ನಮ್ಮ ಫೇಸೆಲ್ಲ ನೋಡ್ಕೋಬೇಕು, ನಾವು ಏನು ಮಾಡಬೇಕು, ಹೇಗಿರಬೇಕು ಅಂತ.
ಹ್ಮ್
ಅದಾದಮೇಲೆ ಬಣ್ಣ ಹಚ್ಚೋದಕ್ಕಿಂತ ಮುಂಚೆ ನಮ್ಮ ಫೇಸಿನ ವ್ಯಾಲ್ಯೂಯೇಷನು ಕನ್ನಡಿ ತೋರಿಸುತ್ತೆ ಅಲ್ವಾ, ನೀನು ಹೀಗಿದೆಯಾ ಹೀಗಿದೆಯಾ ಅಂತ.
ಹೌದು.
ಅದಕ್ಕೆ ಫಸ್ಟು ಕನ್ನಡಿ ದೇವತೆನ ಪೂಜೆ ಮಾಡಬೇಕು.
ಓ, ಕಲ್ಪನಾ ಅವ್ರು ಮಾಡ್ತಿದ್ರ ಇದು?
ಹಾಂ, ಕಲ್ಪನಾ ಅವ್ರು ಮಾಡ್ತಿದ್ರು. ರಾಘವೇಂದ್ರ ಸ್ವಾಮಿಗಳಿಗೆ ಐದು ಬೊಟ್ಟಿಟ್ಟು ಆಮೇಲೆ ಓಂ ಅಂತ ಬರೆದು ಮೂರು ಈಶ್ವರಿಗೆ ಟ್ರಿಪ್ ಹಾಕಿ ಅವ್ರ ಮೇಕ್ ಅವ್ರದ್ದು ದೊಡ್ಡ ಕನ್ನಡಿ ಕಲ್ಪನಾಜಿಯವ್ರದ್ದು, ನಾವು ಸಣ್ಣ ಕನ್ನಡಿಗಳು.
ಹಾ ಹಾ ಯಾರ್ದು? ಹಾ, ಓಕೆ ಓಕೆ.
ಸೊ ಅದನ್ನೇ ನಾವು ಅದರಲ್ಲೇ ಅದನ್ನು ಮಾಡಿ ಆಮೇಲೆ ಹಾಂ ಹಾಂ ಐದು ಬೊಟ್ಟಿಡೋದು ಆ ತಾಯಿಗಿಟ್ಟಂಗೆ, ಈಶ್ವರಿಗೆ ಮೂರು ಓಂ ಅಂತ ನಮ್ಗೆ ಒಳ್ಳೇದು ಮಾಡಪ್ಪ ಅಂತ ಹೇಳಿ ಆ ಕನ್ನಡಿಗೆ ಪೂಜೆ ಮಾಡಿ ನಾವು ಬೊಟ್ಟು ಇಟ್ಕೊಂಡು ಮೇಕಪ್ ಹಚ್ಕೊಳ್ಳೋದು.
ಓ, ಕನ್ನಡಿಗೆ ಆ ಬೊಟ್ಟಿಕ್ಕಿ ಕನ್ನಡಿಗೆ ಪೂಜೆ ಮಾಡೋದು ಫಸ್ಟು. ಹಾ, ಓಕೆ.
ಈ ಸಿದ್ಧಾಂತನ ಕಲ್ಪನಾಜಿಯವ್ರು ನಮ್ಗೆ ಹೇಳ್ಕೊಟ್ಟಿದ್ದು. ಅವರು ಮತ್ತು ಬಟ್ಟೆಗಳನ್ನು ಶಿಸ್ತಾಗಿ ಕ್ಲೀನಾಗಿ ಐರನ್ ಮಾಡಿ ಸ್ಟೇಜ್ಗೆ ಹಾಕ್ಕೊಂಡು ಹೋಗಬೇಕು,
ಹ್ಮ್
ಇವೆಲ್ಲ ಒಳ್ಳೆತನ ಹೇಳ್ಕೊಟ್ಟಿದ್ದಾರೆ ನಮಗೆ.
ಯಾಕೆಂದ್ರೆ ಪ್ರಾರಂಭದಲ್ಲಿ ಯಾರು ಹೇಗೆ ಬೆಳೆಸ್ತಾರೋ, ಹೇಗೆ ತಿಳುವಳಿಕೆ ಕೊಡ್ತಾರೋ ಅದು ಲೈಫ್ ಲಾಂಗ್ ಇದ್ಬಿಡುತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ಅವರ ಗರಡಿ ತುಂಬಾ ಇಂಪಾರ್ಟೆಂಟ್ ರೋಲ್ ನಿಮ್ಮ ಬದುಕಲ್ಲಿ.
ಇಂಪಾರ್ಟೆಂಟು. ಆಮೇಲೆ ಅವ್ರು ರಾಯ ರಾಯರ ಭಕ್ತರು ಕಲ್ಪನಾಜಿಯವರು.
ಹಾ ಹ್ಮ್
ಸೊ ನಮಗೂ ಇವತ್ತಿಗೂ ನಮ್ಮ ಸುಧೀರ್ ಅವರು, ನಾವು ನಮ್ಮ ಮಕ್ಕಳು ಎಲ್ಲ ರಾಯರ ಪೂಜೆನೇ ಮಾಡ್ತೀವಿ.
ಯಾಕೆ?
ಹ್ಞೂ ಅದೇ ಅವ್ರು ಹೇಳ್ಕೊಟ್ಟಿದ್ದು. ಇಲ್ಲದೇ ಇದ್ರೆ ನಾವು ಬೇರೆ ಇನ್ಯಾವ್ದಾದ್ರು ಮಾಡ್ತಿದ್ವೇನೋ, ಅವ್ರು ಹೇಳ್ಕೊಟ್ಟಿರೋದಕ್ಕೆ ಆ ರಾಯರು ನಮ್ಮ ತಲೆಯಲ್ಲಿ ಕೂತ್ಬಿಟ್ಟಿದ್ದಾರೆ.
ಹಾ, ಅಲ್ಲ, ಅದರಿಂದ ಪ್ರಭಾವಿತರಾಗಿ ಏನೋ ಒಂದು ಗುಡ್ ವೈಬ್ ಆಯ್ತಾ ಅಲ್ಲಿ ಕಲ್ಪನಾ ಅವ್ರ ಜೊತೆ ಇದ್ದಾಗ ಅಥವಾ ಅಲ್ಲಿ?
ಹಾಂ, ಒಂದು ಸರಿ ಕಲ್ಪನಾ ಅವ್ರು ಸತ್ತೋದ್ರು, ನಮಗೊಂದು ಮಗು ಆಯಿತು. ಬ್ಯಾಂಗ್ಳೂರಿಗೆ ಬಂದ್ವು. ವೈಯಾಲಿ ಕಾವಲಲ್ಲಿ ಒಂದು ಚಿಕ್ಕ ಮನೆ, ಎಷ್ಟು ಅಂತಂದರೆ ಹದಿನೈದು ಹದಿನೈದು ಮನೆ, ಹದಿನೈದು ಹದಿನೈದು.
ಹ್ಮ್ ಅಯ್ಯೋ. ಹಾಂ.
ಬಚ್ಚಲಲ್ಲಿ ಸ್ನಾನ ಮಾಡಿದ್ರೆ ಸುಧೀರ್ ಅವ್ರ ಮನೆ ತುಂಬ ನೀರು ಬೀಳ್ತಿತ್ತು ಈ ಅಂತಿದ್ದೆ ನಾನು. ಅಲ್ಲಿ ಸುಧೀರ್ ಅವರೇ, ನಾವೇನೋ ಬೆಂಗಳೂರಿಗೆ ಬಂದ್ರಿ, ಸಿನಿಮಾಕ್ಕೇನೋ ಟ್ರೈ ಮಾಡಿದ್ರಿ, ರಾಮ ಲಕ್ಷ್ಮಣ ಸೂಪರ್ ಹಿಟ್ಟಾಯಿತು.
ಓ, ಗದಗ ಸ್ಟೋರಿ ಅದು.
ಹಾಂ, ಆಮೇಲೆ ನಮ್ಮ ಮನೆಗೆ ರಾಜ್ಕುಮಾರ್ ಅವ್ರು ನಮಗೆ ಈ ಸಣ್ಣ ಮನೆಗೆ ಬರಲ್ಲ ಬರ್ತಾರಂತ ಗೊತ್ತಿಲ್ಲ.
ಹಾಂ, ರಾಮಲಕ್ಷ್ಮಣ್.
ಆ ರಾಘವೇಂದ್ರ ಸ್ವಾಮಿ ಅನುಗ್ರಹ ಆದರೆ ರಾಜ್ಕುಮಾರ್ ನಮ್ಮ ಮನೆಗೆ ಬರ್ಬೇಕು ನೋಡ್ರಿ.
ನೀವಂದ್ರ?
ಹಾಂ, ನಮ್ಮ ಸುಧೀರ್ ಅವ್ರಿಗೆ ಪೂಜೆ ಮಾಡ್ತಾಯಿದ್ರು, ಒಂದು ಗಂಟೆ ಬಾರಿಸಿ ಪೂಜೆ ಮಾಡ್ತಾಯಿದ್ರು.
ಹಾಂ.
ಒಂದೇ ಒಂದು ಫೋಟೋ ಇತ್ತು ನಮ್ಮ ಮನೇಲಿ ನಿಂತಿರೋದು, ಈಗಲೂ ಇದೆ.
ಹ್ಞೂ ಹ್ಞೂ
ಆ ಪೂಜೆ ಮಾಡ್ತಾ ಇರಬೇಕು, ಪೂಜೆ ಮಾಡ್ತಾ ಇದ್ದೀರಿ, ರಾಜ್ಕುಮಾರ್ ನಮ್ಮ ಮನೆಗೆ ಕರೆಸಿದ್ರೆ ನೀನು ದೊಡ್ಡ ನಟ ಆಗ್ತೀಯ, ನಿನಗೆ ಒಂದು ಇತಿಹಾಸ ಬರುತ್ತೆ ಅಂದ ತಕ್ಷಣ ಅವ್ರು ಏನೂ ಮಾತಾಡಲಿಲ್ಲ. ಪೂಜೆ ಮಾಡಿದ್ರು, ಹಣೆಗೆ ಕುಂಕುಮ ಹಚ್ಕೊಂಡ್ರು, ತಿಂಡಿ ತಿಂದರು, ಹೋದರು.
ಹ್ಞೂ.
ಆ ಜೊತೆಲಾಗಿ ಹೋದರು. ಕರೆಕ್ಟ್ ಶುಕ್ ಗುರುವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮ ಮನೆಗೆ ರಾಜ್ಕುಮಾರ್ ಅವರು ಬಂದರು.
ಹಾಂ.
ಸತ್ಯ ಮಾತಿದೆ. ರಾಜ್ಕುಮಾರ್ ಅವರು ಮುಂದ್ಗಡೆ ಕೂತಿದ್ರು, ಪಾರ್ವತಮ್ಮರು ಹಿಂದ್ಗಡೆ ಕೂತಿದ್ರು, ಡ್ರೈವರು. ಆಮೇಲೆ ಯಾರು ಬಂದರು ಇಷ್ಟು ಸಣ್ಣ ಮನೆಗೆ ಅಂಥೇಳಿ ಹಿಂಗೆ ನೋಡ್ತಿ, ಅವ್ರು ಇಂಪಾಲ ಕಾರ್ ದೊಡ್ಡ, ಯಾರು ಬೇಕು ನಿಮಗೆ ಹಿಂಗೆ ಅನ್ ಅನ್ನಕ್ಕೆ ಹೋದೆ, ರಾಜ್ಕುಮಾರ್ ಅವರೇ ಇದ್ದರು. ಅಮ್ಮ ಸುಧೀರ್ ಇದ್ದಾನಾ ಅಂತಂದರೆ ಅವರೆಲ್ಲ ಹೊರಗಡೆ ಅಂಗಡಿಗೆ ಹೋಗ್ಬಿಟ್ಟಿದ್ರು ಅವಾಗ. ಏನು ಹೇಳಕ್ಕೆ ಬರಲಿಲ್ಲ ನನಗೆ. ಹಾಂ ಇದ್ದಾರೆ ಅಣ್ಣ, ಇದ್ದಾರೆ, ಕರ್ಕೊಂಬರ್ತೀನಿ, ಅಂಗಡಿಗೆ ಹೋಗಿದ್ದಾರೆ ಅಂತಂದರೆ, ನೋಡಮ್ಮ ನಾನು ಅಲ್ಲಿ ವರ್ಧಣ್ಣವ್ರ ಮನೇಲಿ ಇರ್ತೀನಿ, ನಮ್ಮ ಮನೆಯಿಂದ ಐದನೇ ಮನೆ ವರ್ಧಣ್ಣವ್ರದ್ದು, ಅವ್ರ ಮನೇಲಿ ಕೂತಿರ್ತೀನಿ, ಅವರು ವೀಣೆ ಕಲಿಯೋದಕ್ಕೆ ಅಲ್ಲಿ ಬರ್ತಿದ್ರು, ಅಲ್ಲಿ ಕೂತಿರ್ತೀನಿ, ಸುಧೀರ್ ಬಂದ ತಕ್ಷಣ ಕಳಿಸ್ಕೊಡು.
ಹ್ಞೂ. ಓ. ಹಾಂ ಹಾಂ ಹಾಂ.
ನಾನು ಓಡೋಗಿ ಅಲ್ಲಿ ಅಂಗಡಿ ಹತ್ರ ಮಾತಾಡ್ತಾ, ಸುಮ್ಮನೆ ಏನು ಕೆಲಸ ಇರಲಿಲ್ಲಲ್ಲ, ಮಾತಾಡಿದೆ, ಹೋಗಿ ಕರ್ಕೊಂಡು ಬಂದೆ ಉಸ್ ಒಂದೇ ಉಸಿರಲ್ಲಿ. ವರ್ಧಣ್ಣವ್ರ ಮನೆಗೆ ಹೋದರು. ಆವಾಗ ಎರಡು ಪಿಕ್ಚರ್ಗೆ ಅವ್ರು ಬುಕ್ ಮಾಡಿಕೊಂಡು ಹತ್ತು ಸಾವಿರ ರೂಪಾಯಿ ನಮ್ಮ ಸುಧೀರ್ ಅವ್ರು ಕೊಟ್ಟರು.
ಹಾಂ.
ಅವಾಗ ಹತ್ತು ಸಾವಿರ ಅಂದರೆ ಅದು ಹತ್ತು ಲಕ್ಷನೇ ನಮಗೆ.
ಹ್ಞೂ.
ತಕ್ಷಣ ನೋಡು ರಾಯರು ಬಂದರು ಇವತ್ತು ನಮಗೆ ಹೆಲ್ಪ್ ಮಾಡಿದ್ರು ಅಂತೇಳಿ ಮಾರನೇ ದಿವಸನೇ ಮಂತ್ರಾಲಯಕ್ಕೆ ಹೋಗ್ಬಿಟ್ವಿ. ಮಂತ್ರಾಲಯಕ್ಕೆ ಹೋಗಿ ನಾನು ಹೇಳಿದ ತಪ್ಪಾಯ್ತಪ್ಪ, ಉರುಳು ಸೇವೆ ಮಾಡ್ತೀನಿ ನಿನಗೆ ಅಂತೇಳಿ ಉರುಳು ಸೇವೆ ಮಾಡಿ ದೇವ್ರಿಗೆ ಪೂಜೆ ಮಾಡಿ ಸಮಾಧಾನದಿಂದ ಮತ್ತೆ ಬಂದ್ವಿ. ಅವಾಗಿಂದ ಕಂಟಿನ್ಯೂ ಸುಧೀರ್ ಅವರು ನಾರದ ವಿಜಯ ಅಂತೆ ಮತ್ತು ಎಲ್ಲ ಪಿಕ್ಚರ್ಗಳು ಗೊತ್ತಲ್ಲ, ಅಂಬರೀಷ್ ಅಣ್ಣವ್ರು ಕರೆಸಿ ಅವ್ರ ಸಿನಿಮಾದಲ್ಲಿ ಪಾತ್ರ ಕೊಟ್ಟರು, ವಿಷ್ಣು ಸರ್ ಕೊಟ್ಟರು, ಆಮೇಲೆ ಶಂಕರ್ ನಾಗ್ ಅವರು ಶಂಕರ್ ನಾಗ್ ಅವರೆಲ್ಲ ಕೊಟ್ಟು ನಮ್ಮೂರವರು ಅಂತ ಹೇಳಿ ಒಟ್ಟು ಗಾಡಿ ನಿಲ್ಲಿಲ್ಲ.
ನೈಸ್. ಹೌದು.
ಅವರು ಉಸಿರಿರೋವರೆಗೂ ಸಾಯೋವರೆಗೂ ಅವರು ಪಾತ್ರ ಮಾಡ್ತಾನೇ ಇದ್ದರು.